ವರ್ತಕರ ಮೇಲೆ ದಬ್ಬಾಳಿಕೆ ಮಾಡಿದ ಸಂಕೇಶ್ವರ ಡಿಪೋ ಮ್ಯಾನೇಜರ್, ಅಧಿಕಾರಿಗಳ ವಿರುದ್ಧ ವರ್ತಕರ ಆಕ್ರೋಶ. ಮಳಿಗೆದಾರರಿಗೆ ನ್ಯಾಯ ಕೊಡಿಸಲು ಧ್ವನಿ ಎತ್ತಿದ ಮುಖಂಡ ಅವಿನಾಶ್ ನಲವಡೆ. ಹೌದು ವೀಕ್ಷಕರೇ, ಸಂಕೇಶ್ವರ ಪಟ್ಟಣದ ಬಸ್ ನಿಲ್ದಾಣದ ವಾಣಿಜ್ಯ ಮಳಿಗೆದಾರರು ತಮ್ಮ ಗೋಳು ಹೇಳಿಕೊಂಡರೂ ಸ್ಪಂದಿಸದ ಅಧಿಕಾರಿಗಳು ವಸೂಲಿಗೆ ಮಾತ್ರ ಗುಂಪು ಕಟ್ಟಿಕೊಂಡು ಬಂದು ಕಿರುಕುಳ ನೀಡುತ್ತಿರುವುದರ ಬಗ್ಗೆ ವ್ಯಾಪಾರಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಚಿಕ್ಕೋಡಿ ವಿಭಾಗಕ್ಕೆ ಸೇರಿದ ಸಂಕೇಶ್ವರ ಡಿಪೋ ವಾಣಿಜ್ಯ ವ್ಯಾಪಾರ ಮಳಿಗೆಯಲ್ಲಿ ಟೆಂಡರ್ ಮೂಲಕ ಗುತ್ತಿಗೆ ಪಡೆದುಕೊಂಡು ಹಲವಾರು ಜನ ವಿವಿಧ ವ್ಯಾಪಾರ ನಡೆಸುತ್ತಿದ್ದಾರೆ. ಕೆಲವೊಮ್ಮೆ ವ್ಯಾಪಾರ ವಹಿವಾಟಿನಲ್ಲಿ ಹೆಚ್ಚು ಕಡಿಮೆ ಆದಾಗ ತಿಂಗಳ ಬಾಡಿಗೆ ಸರಿಯಾದ ಸಮಯದಲ್ಲಿ ಭರಿಸಲು ಸ್ವಲ್ಪ ಕಷ್ಟ ಆಗೇ ಆಗುತ್ತದೆ. ಆಗ ಅದನ್ನೇ ಘೋರ ಅಪರಾಧವೆಂದು ಭಾವಿಸಿ ಘಟಕ ವ್ಯವಸ್ಥಾಪಕ ವಿಜಯಕುಮಾರ್ ಎಸ್ ಕಾಗವಾಡೆ, ಮೇಲ್ವಿಚಾರಕ ಭರಮಗೌಡ ಪಾಟೀಲ್, ಸಿಪಾಯಿ ಪ್ರಹ್ಲಾದ್ ರಾಯಬಾಗೆ ಹಾಗೂ ಸಾರಿಗೆ ಅಧಿಕಾರಿಗಳು ಗೂಂಡಾಗಳಂತೆ ಗುಂಪು ಕಟ್ಟಿಕೊಂಡು ಮಳಿಗೆಗಳಿಗೆ ಬಂದು ಮೃಗಗಳಂತೆ ವರ್ತಿಸಿ ಕರೆಂಟ್ ಕಟ್ ಮಾಡುವುದು, ಮಳಿಗೆಗಳಿಗೆ ಬೀಗ ಹಾಕುವುದು ಎಷ್ಟು ಸರಿ? ನಮಗೂ ಜವಾಬ್ದಾರಿ ಇದೆ, ನಾವು ಬಾಡಿಗೆ ಕಟ್ಟಲೇಬೇಕು. ಅದಲ್ಲದೆ ತಾವು ತಡವಾದಲ್ಲಿ ಪ್ರತಿಶತ ಎರಡರಂತೆ ದಂಡ ವಸೂಲಿ ಮಾಡೋದಿಲ್ವಾ ಎಂದು ತಮ್ಮ ಗೋಳು ಹೇಳಿದರು. ಮಳೆಗಾಲದಲ್ಲಿ ವಾಣಿಜ್ಯ ಮಳಿಗೆಗಳ ಛಾವಣಿಗಳಿಂದ ಬೋರ್ವೆಲ್ ಮೂಲಕ ನೀರು ಹರಿದು ಬರುವ ರೀತಿಯಲ್ಲಿ ಸೋರುತ್ತಿರುವುದರ ಬಗ್ಗೆ ಹಲವು ಬಾರಿ ದೂರು ನೀಡಿದ್ದರೂ ಅದನ್ನು ಸರಿಪಡಿಸುವ ಕೆಲಸ ಮಾಡದೆ ಅದು ನಮ್ಮ ಕೆಲಸವಲ್ಲ, ಚಿಕ್ಕೋಡಿ ಹಾಗೂ ಹುಬ್ಬಳ್ಳಿಯವರ ಕೆಲಸ ಎಂದು ಉದ್ದಟತನದ ಮಾತುಗಳನ್ನು ಹೇಳಿ ವ್ಯಾಪಾರಸ್ಥರಿಗೆ ಬೇಜಾರು ಮಾಡುತ್ತಲೇ ಬಂದಿದ್ದಾರೆ ಎಂದು ವ್ಯಾಪಾರಸ್ಥರು ತಮ್ಮ ನಿರಾಸೆಯನ್ನು ತೋರಿಸಿದರು. ಬಸ್ ನಿಲ್ದಾಣದ ಒಳ ಆವರಣದಲ್ಲಿ ಪ್ರಯಾಣಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಎರಡೂ ಬದಿಯಲ್ಲಿ ಬಾಗಿಲುಗಳು ಇದ್ದರೂ ಒಳಗಡೆ ಹೊಸ ಮಳಿಗೆಗಳನ್ನು ಪ್ರಾರಂಭಿಸಿ ಬಾಡಿಗೆ ನೀಡಿದ್ದೀರಿ. ಅದರಿಂದ ನಮ್ಮ ವ್ಯಾಪಾರ ವಹಿವಾಟು ನಡೆಸುವುದರ ಮೇಲೆ ತೀವ್ರ ಪರಿಣಾಮ ಬೀರುತ್ತಿದೆ ಹಾಗೂ ಅದನ್ನು ಬೇರೆ ಕಡೆ ಸ್ಥಳಾಂತರಗೊಳಿಸಿ ನಮಗೆ ನೆಮ್ಮದಿಯಿಂದ ವ್ಯಾಪಾರ ನಡೆಸಲು ಅನುವು ಮಾಡಿಕೊಡಿ ಎಂದು ವಿನಂತಿಸಿಕೊಂಡರು. ಕ್ಯಾರೇ ಎನ್ನದೇ ವ್ಯಾಪಾರಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲು ಮಾತ್ರ ಬರುತ್ತಾರೆ ಎಂದು ತಮ್ಮ ಅಳಲು ಹೇಳಿಕೊಂಡರು. ಮಳಿಗೆ ವ್ಯಾಪಾರಸ್ಥರ ಧ್ವನಿಯಾಗಿ ಮುಖಂಡ ಅವಿನಾಶ್ ನಲವಡೆ ಕೆಲ ಸಮಸ್ಯೆಗಳ ಕುರಿತು ಪ್ರಶ್ನಿಸಿದರು. ಮಳಿಗೆಗಳ ಕರೆಂಟ್ ಬಿಲ್ ಪ್ರತಿ ತಿಂಗಳ ಜಾಸ್ತಿ ಬರುತ್ತಿದೆ. ಮಳಿಗೆದಾರರಿಗೆ ಪ್ರತಿ ತಿಂಗಳು ಬಿಲ್ ರಸೀದಿ ನೀಡದೆ ಯಾವ ಆಧಾರದ ಮೇಲೆ ಮೊತ್ತ ನಿಗದಿ ಮಾಡುತ್ತೀರಿ ಎಂದು ವಿಚಾರಿಸಿ ಪ್ರತಿಯೊಂದು ಮಳಿಗೆಗಳಿಗೆ ಪ್ರತ್ಯೇಕ ವಿದ್ಯುತ್ ಮೀಟರ್ ಇರಲೇಬೇಕು ಎಂಬುದರ ಬಗ್ಗೆ ತಿಳುವಳಿಕೆ ನೀಡಿದರು. ಇನ್ನು ಇಷ್ಟೆಲ್ಲ ಆದರೂ ನಾನೇನು ತಪ್ಪೇ ಮಾಡಿಲ್ಲ ಎಂಬಂತೆ ವರ್ತಿಸಿದ ಘಟಕ ವ್ಯವಸ್ಥಾಪಕ ವಿಜಯಕುಮಾರ್ ಬಸ್ ನಿಲ್ದಾಣದ ಮಾನದಂಡಗಳನ್ನು ಮರೆತಿದ್ದಾರೆ. ಏಕೆಂದರೆ ಮಹಿಳೆಯರಿಗೆ ವಿಶೇಷವಾಗಿ ಕಾಯ್ದಿರಿಸಿದ ಗೃಹವನ್ನು ಅಂಗಡಿಯಾಗಿ ಪರಿವರ್ತನೆ ಮಾಡಿ ಮಹಿಳೆಯರಿಗೆ ಅನ್ಯಾಯ ಮಾಡಿರುವುದು ಕಂಡುಬಂದಿದೆ.
ವಿಶ್ರಾಂತಿ.
ಈ ಎಲ್ಲದರ ಬಗ್ಗೆ ತೋರಿಸ್ತೀವಿ ನೋಡಿ ಈ ಒಂದು ರಿಪೋರ್ಟ್.
ಸರ್ ನಮಸ್ಕಾರ, ರಾಜೇಂದ್ರ ಮಗ್ದುಮ್.
ನಮಸ್ಕಾರ, ತಮ್ಮ ಹೆಸರು ರೀ? ರಾಜೇಂದ್ರ ಮಗದೂಮ್. ಇಲ್ಲಿ ಮಳಿಗೆ ನಿಮ್ದರ್ ಇದೆ?
ಹಾಂ, ನಂದ ಮಳಿಗೆ ಸರ್.
ನಿಮ್ಮ ಹೆಸರು ಮೇಲೆ ಐತಿ.
ಹಾಂ
ಎಷ್ಟು ವರ್ಷದಿಂದ ನಡೆಸ್ತೀರಿ ಇದನ್ನು?
ಸರ್, ಈಗ ಒಂದು ಇಪ್ಪತ್ತು ವರ್ಷ ಆಯ್ತು ರೀ.
ಇಪ್ಪತ್ತು ವರ್ಷದಿಂದ ನಡ್ಸತ್ತೀರಿ. ಈಗೇನು ಸದ್ಯಕ್ಕೆ ಏನು ಸಮಸ್ಯೆ ಆಗೈತೆ ರೀ ನಿಮ್ದು?
ಸಮಸ್ಯೆ ಅಂದ್ರೆ ಸರ್, ಪ್ರತಿ ತಿಂಗಳ ನಾವು ಬಾಡಿಗೆ ಅಚ್ಚುಕಟ್ಟಾಗಿ ತುಂಬಿರ್ತೀವಿ. ಆದರೆ ಇನ್ನು ಬಾಡಿಗೆ ಮುಗಿಯೋ ಡೇಟ್ಗಿಂತ ಮುಂಚಿತವಾಗಿ ಮ್ಯಾನೇಜರ್ ಏನು ಮಾಡ್ತಾರೆ ಸರ್, ಒಂದು ಹತ್ತು ಹದಿನೈದು ಮಂದಿನ ಕರ್ಕೊಂಡು ಬರ್ತಾನೆ.
ಹ್ಞೂ
ಏ ಬಾಡಿಗೆ ಇವತ್ತು ತುಂಬೇಕು ನೀವು, ಇಲ್ಲಾಂದ್ರೆ ಅಂಗಡಿ ಬಂದ್ ಮಾಡ್ತೀವಿ ಅಂತ ಹೇಳ್ತಾನೆ ಸರ್. ನಮ್ಮ ಕಡೆ ಒಂಬತ್ತು ತಿಂಗಳು ಬಾಡಿಗೆ ಎಕ್ಸ್ಟ್ರಾ ತೊಗೊಂಡಿದ್ದಾರೆ.
ಹ್ಞೂ
ಅದೇ ಡಿಪಾಸಿಟ್ ಕೇಳಿದರೆ ಏನು ಹೇಳ್ತಾರೋ, ಆ ಡಿಪಾಸಿಟ್ ನಮಗೆ ಸಂಬಂಧ ಇಲ್ಲ, ಬಾಡಿಗೆ ನೀವು ಇವತ್ತು ತುಂಬಬೇಕು, ಇಲ್ಲಾಂದ್ರೆ ಅಂಗಡಿ ಬಂದ್ ಮಾಡ್ತೀವಿ.
ಹ್ಞೂ ಬಾಡಿಗೆ ಕಟ್ಟಬೇಕಲ್ರಿ ನೀವು? ಬಾಡಿಗೆ ತೊಗೊಂಡ್ರೆ ಬಾ
ಕಟ್ತೀವಿ ಸರ್, ಒಂದೊಂದು ದಿವ್ಸ ಏನೋ ಸಮಸ್ಯೆ ಇರ್ತೈತೆ, ಒಂದೊಂದು ತಿಂಗಳ ಪ್ರತಿ ತಿಂಗಳ ಕಟ್ಟತ್ತೀವಿ ನಾವು, ಯಾವುದೂ ನಿಂತಿಲ್ಲ. ಒಂದೊಂದು ತಿಂಗಳು ಹಿಂದೆ ಮುಂದೆ ಆಗ್ತಾವೆ.
ಹ್ಞೂ
ಇವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗಂಗಿಲ್ಲ. ಕೆ ಅಂಗಡಿ ಬಂದ್ ಮಾಡಿ ಇಲ್ಲಿಗೆ ಕರೆಂಟ್ ತೆಗೆದು ಬಿಡ್ತಾರೆ ಸರ್.
ಹ್ಞೂ
ಮತ್ತು ಕರೆಂಟ್ ಬಿಲ್ಲು ಸರಿಯಾಗಿ ಕೊಡಲ್ಲ ನಮ್ಗೆ.
ಹ್ಞೂ ಬಿಲ್ ಯಾವ ರೀತಿ ಕೊಡ್ತಾರೆ ನಿಮ್ಗೆ?
ಅವ್ರಿಗೆ ಯಾವ ರೀತಿ ಬರ್ತೈತೆ, ಐದುನೂರು ಬರ್ತೈತೆ ಅವ್ರಿಗೆ ಸರ್. ಅವ್ರು ಬೈ ಹ್ಯಾಂಡ್ ಬರೆದು ಕೊಡ್ತಾರೆ ನಮಗೆ bill, meter bill, reading bill ಬರಂಗಿಲ್ಲ ಸರ್.
ಮೀಟರ್ ಬಿಲ್ ಅಂದ್ರೆ ಇದು ಕೆ ಬಿ ವತಿಯಿಂದ ಇಲ್ಲ?
ಇಲ್ಲ, ಕೆ ಬಿ ವತಿಯಿಂದ ಬಿಲ್ ಬರಲ್ಲ.
ಆಮೇಲೆ ನೀವು ಯೂಸ್ ಮಾಡಿದ್ರಂತಿಲ್ಲ ಅಂದ್ರೆ ಎಷ್ಟು ಯೂಸ್ ಮಾಡಿದಂತ ಇವಾಗ ಹೆಂಗೆ ಗೊತ್ತಾಗುತ್ತೆ?
ಅವ್ರಿಗೇನು ಇಲ್ಲ, ಅವ್ರು ಯಾವ್ದು ಕೊಡ್ತಾರೆ ಅದನ್ನೇ ನಾವು ಬಿಲ್ ಕೊಡಬೇಕು. ಒಂದು ತಿಂಗಳು ನಾಲ್ಕುನೂರು ಕೊಡ್ತಾರೆ, ಒಂದು ತಿಂಗಳು ಆರುನೂರು ಕೊಡ್ತಾರೆ, ಒಂದು ತಿಂಗಳು ಎಂಟುನೂರು ಕೊಡ್ತಾರೆ.
ಇದಕ್ಕಿಂತ ಮುಂಚೆ ನೀವು ಅವ್ರಿಗೆ ಪ್ರಶ್ನೆ ಮಾಡಿಲ್ಲ ಹಿಂಗೆ ಯಾಕಂತಿಲ್ಲ ಅಂದ್ರೆ?
ಕೇಳಿದೀವಿ ಸರ್, ಅದು ಹಿಂಗೆ ಬರ್ತೈತೆ, ನಮ್ದು ಹಿಂಗೆ ರೂಲ್ಸ್ ಇದೆ. ಅವರು ಕೆ ಬಿ ಅವ್ರು ನಮಗೆ ಕೊಡ್ತಾರೆ, ನಾವು ನಿಮಗೆ ನಮ್ಮ ಅಂಗಡಿದೆಲ್ಲ ಡಿವೈಡ್ ಮಾಡಿ ಕೊಡ್ತೇವೆ ಅಂತ ಹೇಳ್ತಾರೆ.
ಈಗ ನಿಮ್ಗೆ ಬಾಡಿಗೆ ಎಷ್ಟು ಐತ್ರಿ ಈಗ?
ಈ ಸರ್ ಈಗ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಇದೆ. ವರ್ಷಕ್ಕೆ ಹತ್ತು ಪರ್ಸೆಂಟ್ ಪ್ಲಸ್ ಆಗ್ತದೆ ಸರ್ ನಮ್ಗೆ.
ಹ್ಞೂ
ಅದ್ರ ಭೀ ನಾವು ನಡ್ಸ್ಕೊಂತೀವಿ. ಮೊದಲು ಏನು ಕೊಟ್ಟಿದ್ರು ನಮ್ಗೆ, ಎರಡು ಸೈಡ್ ನಿಮ್ಮ ಡೋರ್ ಇದೆ, ವ್ಯಾಪಾರ ಹೆಚ್ಚಂತ ಕೊಟ್ಟಿದ್ರು.
ಹ್ಞೂ
ಈ ಹೊಸ ಬಸ್ ಸ್ಟ್ಯಾಂಡ್ ಆದ ಕೂಡಲೇ ಹಿಂದಿನ ಸೈಡ್ ಏನೂ ಇಲ್ಲ ಸರ್, ವೇಸ್ಟೇಜ್ ಇದೆ ನಮಗಲ್ಲಿ.
ಹ್ಞೂ ಹ್ಞೂ
ಹಿಂದಿನ ಸೈಡ್ ಒಂದು ಸಾವಿರ ವ್ಯಾಪಾರ ಆಗಲ್ಲ.
ಇದನ್ನ ಒಂದು ಸ್ವಲ್ಪ ಬಿಡಿಸಿ ಹೇಳ್ರಲ್ಲ, ನಂಗೆ ಅರ್ಥ ಆಗ್ಲಿಲ್ಲ ರೀ.
ಬ್ಯಾಕ್ ಸೈಡ್ ಸರ್, ಮೊದಲು ನಮಗೆ ಟೆಂಡರ್ ಆಗೋ ಮುಂದೆ ಏನು ಹೇಳಿ, ಎರಡು ಸೈಡ್ ಬಾಗಿಲಿರೋದ್ರಿಂದ ಬಸ್ ಸ್ಟ್ಯಾಂಡ್ ಒಳಗಡೆನೂ ವ್ಯಾಪಾರ ಇದೆ ನಿಮ್ದು, ಪಬ್ಲಿಕ್ ಒಳಗೂ ಇರ್ತದ ಅಂತ ಹೇಳಿ ಕೊಟ್ಟಿದ್ರು.
ಎರಡೂ ಸೈಡ್ ಬಾಗಿಲು ಇರೋದ್ರಿಂದ. ಹ್ಞೂ
ಆದ್ರೆ ಒಳಗಿನ ಸೈಡ್ ನಮ್ಗೆ ಏನೂ ವ್ಯಾಪಾರ ಇಲ್ಲ ಸರ್.
ಹ್ಞೂ
ಇಲ್ಲಿ ಒಳಗೆ ಪತ್ರೆ ಸೆಡ್ ಹಾಕ್ಸ್ಕೊಟ್ಟಾರ ಸರ್, ಅದರಿಂದ ಇಲ್ಲಿ ನಮಗೆ ಏನೂ ವ್ಯಾಪಾರ ಇಲ್ಲ.
ಹ್ಞೂ ಪತ್ರೆ ಶೆಡ್ ಯಾರಿಗೆ ಕೊಟ್ಟಿದ್ದಾರೆ ಅದನ್ನ?
ಅದು ಟೆಂಡರ್ ಹಾಕಿ ಬೇರೆದವ್ರು ಕೊಟ್ಟು ಬಿಡ್ತಾರೆ ಅದನ್ನ ಸರ್.
ಹಾಂ, ಅದರಿಂದ ನಿಮ್ಗೆ ಅನಾನುಕೂಲ ಆಗೈತೆ.
ಅನಾನುಕೂಲ ಆಗ್ತದೆ. ಮತ್ತು ಇಲ್ಲಿ ಒಳಗೆ ಎಂಟ್ರಿ ಮಾಡೋಕೆ ಎಂಟ್ರಿ ಇಲ್ಲ ಸರ್, ಇಲ್ಲಿಗೆ ಯಾರಿಗೂ ಒಳಗೂ ಬರೋಕೆ ಕೊಡಂಗಿಲ್ಲ. ಕಟನ್ ಜನಕ್ಕೆ ಪ್ಯಾಕ್ ಮಾಡಿಬಿಟ್ಟಾರ ಇಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ bus sir, Belagavi Gokak bus canteen ಅಂತೇಳಿ ಅಲ್ಲಿ ಮೂಲೆ ಕೊಟ್ಟಾರ.
ಹ್ಞೂ
ಕ್ಯಾಂಟೀನ್ ಎರಡು ವರ್ಷ ಆತು ಕ್ಯಾಂಟೀನ್ ಚಾಲೂ ಇಲ್ಲ ಸರ್.
ಹ್ಞೂ
ಇಲ್ಲಿ ನಮ್ಮ ಕಡೆ ಸಿ ಬಿ ಟಿ ಇರೋದ್ರಿಂದ ಪಬ್ಲಿಕ್ ಯಾರು ಬರಲ್ಲ ಇಲ್ಲಿ ಕಡೆ
ಸರಿ, ಈಗ ಒಟ್ಟಾರೆಯಾಗಿ ಏನಾಗ್ಬೇಕು ರೀ ನಿಮ್ಗೀಗ?
ಸರ್. ನಾವು ಬಾಡಿಗೆ ನಾವು ತುಂಬ್ತಾ ಇರ್ತ ಬಗ್ಗೆ ನಮ್ಗೆ ಯಾಕೆ ಹರಾಸ್ಮೆಂಟ್ ಮಾಡ್ಬೇಕು ಇವ್ರು?
ಹ್ಞೂ
ಏನೇ ಕೇಳಕ್ಕೆ ಹೋದ್ರೆ ಮಳೆಗಾಲನಾಗ ಸೋರ್ತಾವೆ ಸರ್ ಅಂಗಡಿಗಳು.
ಹ್ಞೂ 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 ಹಾಂ, ಬಾಡಿಗೆ ಕಟ್ಟಿಸ್ಕೊಳ್ತಾರ, ಆದರೆ ಇದ್ರದ ರಿಪೇರಿ ಕೆಲಸ ಮಾಡಿ.
ಏನರ ಕೇಳಿದ್ರೆ ಚಿಕ್ಕೋಡಿಗೆ ಹೋಗ್ರಿ, ಹುಬ್ಳಿಗೆ ಹೋಗ್ರಿ, ಇವ್ರಿಗೇನೂ ಸಂಬಂಧ ಇಲ್ಲ. ಹಾಂ, ಈ ಮೇಂಟೆನೆನ್ಸ್ ಇಲ್ಲ ಸರ್. ಇನ್ನವರೆಗೆ ಯಾವುದು ಸಟ್ರಿಗೆ ಏನಾಗಿದೆ, ಬಾಗಿಲ ಚಾಲು ಇದೆಯೋ ಬಂದಿದೆ, ಯಾರೂ ಕೇಳಲ್ಲ ಸರ್.
ಹ್ಞೂ
ಬರೇ ದುಡ್ಡು ಕೊಡ್ರೆ ಹೋಗ್ರಿ, ದುಡ್ಡು ಕಷ್ಟ ಇದೆ ಸರ್ ಇದು.
ಹ್ಞೂ ಕೇಳಿದ್ರಲ್ಲ ವೀಕ್ಷಕರೇ, ಈ ಅಂಗಡಿ ಮಾಲೀಕರು ತಮ್ಮ ಗೋಳನ್ನು ಯಾವ ರೀತಿ ಹೇಳ್ಕೊಳ್ತಾ ಇದ್ದಾರೆ. ಮತ್ತೊಂದು ಅಂಗಡಿಗೆ ಹೋಗಿ ಕೇಳೋಣ ಅವ್ರ ಸಮಸ್ಯೆ ಏನಂತ.
ರಾಹುಲ್ ಅಂತ.
ಹಾಂ, ಅಂಗಡಿ ನಿಮ್ದು ರೀ?
ನಂದೆ.
ಹಾಂ, ಎಷ್ಟು ವರ್ಷ ಆಯ್ತು ಇದು ನಡ್ಸ್ಕೊಂಡಿರೋದು ರೀ?
ಇಲ್ಲಿ ಹನ್ನೆರಡನೇ ವರ್ಷ ಸರ್ ಸ್ಟಾರ್ಟ್ ಆಗಿ.
ಏನು ಸಮಸ್ಯೆ ಇದ್ರಿ ನಿಮ್ದು ಈಗ?
ಏನು ಸಮಸ್ಯೆ ಇಲ್ಲ ಸರ್, ಯಾರೂ ಬಂದು ಇಲ್ಲಿ ನೋಡೋರೇ ಇಲ್ಲ.
ಹಾಂ
ನಾವು ಒಂದು ನಾವು ಬಾಡಿಗೆ ಹತ್ತು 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 ತಿಂಗಳದ್ದು ಅಡ್ವಾನ್ಸ್ ಕೊಟ್ಟಿರ್ತೇವೆ.
ಹಾಂ
ಇವರು ತಿಂಗಳದ ಏಳನೇ ತಾರೀಕಿಗೆ ಬರ್ತಾರೋ, ಒಂದು ದಿವಸ ಲೇಟ್ ಆತಂದ್ರೆ ಏನೋ ಅನ ಅನಾರೋಗ್ಯ ಏನಾರು ಕಾರಣ ಇತ್ತಂದ್ರೆ ನಮ್ಗೆ ತುಂಬೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಇವ್ರು ಬರ್ತಾರೋ ಏಳನೇ ತಾರೀಕು, ಒಂದು ಏಳನೇ ತಾರೀಕು ಬರ್ತಾರೋ, ನೀನು ಅಂಗಡಿ ಬಂದ್ ಮಾಡ್ತೀವಿ ತುಂಬ್ತೀವೋ ಇಲ್ಲೋ ಹೇಳೋಂಥ ಒಂದು ರೆಸ್ಪೆಕ್ಟ್ ಇಲ್ಲ, ಏನಿಲ್ಲ.
ಬರ್ತಾರೋ ಅಂಗಡಿ ಬಾಗಿಲು ಜಗಕ್ಕೆ ಬರ್ತೀವಿ, ಏಳೆಂಟು ಜನ ಬಂದು ಧಮ್ಕಿ ಹಾಕ್ತಾರೆ. ಮತ್ತೆ ಅದಾದ್ಮೇಲೆ ನಾವೇನಾದ್ರು ಮಾಡಿ ತುಂಬ್ತೀವಿ, ನಮ್ದು ಏನೋ ಸಮಸ್ಯೆ ಇದೆ ಅಂತ ಕೇಳಕ್ ಹೋದ್ರೆ ಅವ್ರ ಏನೂ ರೆಸ್ಪಾನ್ಸ್ ಇಲ್ಲ, ನಮ್ಗೆ ಕೇಳಂಗಿಲ್ಲ ಅವ್ರು, ನಮ್ಗೆ ಗೊತ್ತಿಲ್ಲ ಚಿಕ್ಕೋಡಿಗೆ ಹೋಗಿ ಅಂತಾರೆ. ಹನ್ನೆರಡು ವರ್ಷದಿಂದ ಇಲ್ಲಿ ಮಾಡತಾನೆ ಸರ್. ಒಂದು ಇದು ಒಂದು ಏನೇ ಕೇಳ್ರು ಅವ್ರಿಗೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮತ್ತೆ ನೀರು ಬರ್ತೈತಿ, ಹಿಂದಿಂದ ಪೂರ್ತಿ ನೀರು ಬರ್ತೈತಿ. ನಾವು ಒಂದ್ ದಿವ್ಸ ಅದು ಹೋಗಿ ಕೇಳಿದ್ರೆ ನಂಗೆ ಗೊತ್ತಿಲ್ಲ, ಚಿಕ್ಕೋಡಿಗೆ ಹೋಗಂತ ಹೇಳ್ತಾರೆ. ನಮ್ಗೆ ಅದೇ ನಾವು ಇಟ್ಟು ದಿವ್ಸ ಮಾಡ್ತಾವ್ರೆ, ಬಾಡಿ ತುಂಬ್ತಾರೆ, ಯಾರೇ ಕೇಳ್ಬೇಕು ಗೊತ್ತಾಗುತ್ತೆ.
ವಿಜಯ ಸ್ವಾಮಿ.
ಹಾಂ, ಈ ಮಳಿಗೆ ನಿಮ್ದ ರೀ?
ಹ್ಞೂ
ಹಾಂ, ಏನು ಸಮಸ್ಯೆ ಐತೆ ಹೇಳ್ರಿ ನಿಮ್ದು?
ಸಮಸ್ಯೆ ಅಂದ್ರೆ ಸರ್, ಏಳು ತಾರೀಕಿಗೆ ರೆಂಟ್ ತುಂಬೋದು ಲಾಸ್ಟ್ ಡೇಟ್ ಇರ್ತೈತೆ ರೀ.
ಹ್ಞೂ
ಹ್ಞೂ ಏಳು ತಾರೀಕಿಗೆ ಬಿಟ್ಟರೆ ಎಂಟು ತಾರೀಕಿಗೆ ತುಂಬೋದು ಎರಡು ಪರ್ಸೆಂಟೇಜ್ ಬಡ್ಡಿ ತೊಗೋತೀರಿ ನೀವು.
ಹ್ಞೂ ಹ್ಞೂ ಹ್ಞೂ
ಮತ್ತು ತುಂಬಕ್ಕೆ ಅಗ್ರಿ ಇರ್ತಾವೆ ರೀ. ಒಂದ್ಸಲ ಅಮೌಂಟ್ ಅಡ್ಜಸ್ಟ್ ಆಗಿರಂಗಿಲ್ಲ. ಇಲ್ಲ ನೀವು ಲೇಟ್ ತೆಗೋದಾಗಲಿ, ಶಟ್ರ್ ಅಂಗಡಿ ಬಂದ್ ಮಾಡೋದಾಗಲಿ, ಇದೆಲ್ಲ ಹೇಳ್ತೀರಿ ರೂಲ್ಸ್ ನಿಮ್ಮದು.
ಹ್ಞೂ
ಮತ್ತು ಈಗ ಮಳೆಗಾಲದಾಗ ಮಳೆ ಸರ್ ನೀರು ಒಳಗೆ ಬರ್ತಾವೆ ಇಲ್ಲಿ ಬ್ಯಾಕ್ ಸೈಡ್ದಿಂದ.
ಎಲ್ಲಿಂದ ರೀ? ಹಾಂ ಹಾಂ, ಅದನ್ನ ಸಮಸ್ಯೆ ಅವ್ರಿಗೆ ಹೇಳಿದಿರಿ ನೀವು?
ಅದು ಯಾರು ನೋಡಕ್ಕೆ ಬರಂಗಿಲ್ಲ ಸರ್.
ಮ್ಯಾನೇಜರ್ಗೆ ಹೇಳಿದಿರಿ?
ಇಲ್ಲಿ ಮ್ಯಾನೇಜರ್ಗೆ ಹೇಳಿ.
ಹಾಂ,
ಪ್ಲಸ್ ಮತ್ತು ಪ್ರತಿ ತಿಂಗಳ ಲೈಟ್ ಬಿಲ್ ಸರ್ ನಾಲ್ಕುನೂರ ಐದುನೂರು ಐದುನೂರು ಒಳಗೆ ದಾಟಂಗಿಲ್ಲ.
ಅಲ್ಲ, ನೀವು ಹೇಳಿಲ್ಲ ಅಂದ್ರೆ ಸಮಸ್ಯೆ ಪರಿಹಾರ ಹೆಂಗೆ ಆಗೋದ್ರಿ ಅದು?
ಲೈಟ್ ಬಿಲ್ದದು ರಿಸಿಪ್ಟ್ ಕೊಡಂಗಿಲ್ಲ ರೀ ಅವ್ರು. ಬರೀ ಒಂದು ಶೀಟ್ನಾಗ ಬರ್ದು ಕೊಡ್ತಾರೆ ಅಷ್ಟೇ ರೀ. ಅದು ಭೀ ಶೀಟ್ ನನ್ನ ಕಡೆ ತೋರಿಸ್ ನಿಮ್ಗೆ
ಅಲ್ಲ, ನೀವ ಇದು ಸಮಸ್ಯೆ ನಿಮ್ದ ಹೇಳಿಲ್ಲ ಅಂದ್ರೆ ಅವ್ರು ಪರಿಹಾರ ಹೆಂಗ್ ಮಾಡೋರು ಅಂತ ಹೇಳಿ.
ಯೂಟ್ಯೂಬ್ ಬಂದಂದ್ರೆ ರಿಸಿಪ್ಟ್ನಾಗ ಭೀ ಒಂಬತ್ತು ನೂರು ಬರೋದ್ರಿ. ಈಗ ಲಾಸ್ಟ್ ಮಂತ್ ಒಂಬತ್ತು ನೂರು ಲೈಟ್ ಬಿಲ್ ಬಂದಿದೆ.
ಹಾಂ
ಅದ್ರ ಲೈಟ್ ಬಿಲ್ ರಿಸಿಪ್ಟ್ ಭೀ ಕೊಡಂಗಿಲ್ಲ ರೀ ಅವ್ರು.
ಹಾಂ
ಬರೀ ಒಂದು ರಿಸಿಪ್ಟ್ನಾಗ ಬರ್ದು ಕೊಡ್ತಾರೆ ಅಷ್ಟೇ ರೀ. ಅದು ಬಿಲ್ಲ, ಜಿ ಎಸ್ ಟಿ ಮತ್ತು ಬಾಡಿಗೆ.
ಹ್ಞೂ ಹ್ಞೂ
ಇದು ಬೇರೆದೇನಿಲ್ಲ.
ಸರಿ, ಈಗ ಅದು ನೀರಿನ ಸಮಸ್ಯೆ ಹೆಂಗ್ ಪರಿಹಾರ ಮಾಡ್ಕೊಂಡ್ರಿ ನೀವು?
ಏನೂ ಮಾಡ್ಕೊಳ್ಳಿಲ್ಲ ಸರ್, ಏನೋ ಏನು.
ಹೆಂಗ್ ಬಗೆಹರಿಸ್ಕೊಂಡಿಲ್ಲ? ಮತ್ ನೀವು ಹೇಳಿಲ್ಲ ಅಂದ್ರೆ ಅವ್ರು ಹೆಂಗ್ ಮಾಡೋರ್ರಿ?
ಈಗ ಬಾಡಿಗೆ ಕೇಳಕ್ಕೆ ಹೆಂಗೆ ಬರ್ತಾರಲ್ಲ ಸರ್, ಏಳು ತಾರೀಕಿಗೆ ಕೊಡ್ರಿ ಹೆಂಗೆ ಏಳು ಜನ ಬರ್ತಾರಲ್ಲ, ಹಂಗೆ ಪ್ರಾಬ್ಲಮ್ ಕೇಳಕ್ಕೆ ಅವ್ರು ಹಾಂ ಬರ್ತಾರಲ್ಲ, ಹಾಂ ಏಳು ಜನ ಬರ್ತಾರೆ.
ಹಾ ಹಾ ಏಳೆಂಟು ಜನ ಬಾಡಿಗೆಗೆ ಕೆಳಗೆ ಬರ್ತಾರ? ಏಳೆಂಟು ಜನ. ಹ್ಮ್,
ಮತ್ತು ಹಂಗೆ ಪ್ರಾಬ್ಲಮ್ ಕೇಳಕ್ಕೆ ಅವರು ಬರ್ಬೇಕಲ್ಲ ಸರ್.
ಸರಿ ಆಯ್ತು. ನಿಮ್ಮ ಹೆಸರು ರೀ?
ನಂದು ಅಶ್ಫಾಕ್ ಮಕಾಂದಾರ್.
ಅಶ್ಫಾಕ್ ಮಗಂದಾರ್. ಏನೇನು ಸಮಸ್ಯೆ ಐತಿ ನಿಮ್ದು?
ಸಮಸ್ಯೆ ಅಂದ್ರೆ ಸರ್, ಈಗ ನಾವು ತೊಗೊಂಡು ಈಗ ಹನ್ನೊಂದು ವರ್ಷ ಅಂಗಡಿ ಐತ್ರಿ ಇಲ್ಲಿ.
ಹ್ಮ್
ಒಂದು ದಿನ ಮುಂದೆ ಪೆಂಡಿಂಗ್ ಇಲ್ಲ ಅಂಗಡಿ ಬಾಡಿಗೆ. ಏಳನೇ ತಾರೀಕು ಏಳು ತಾರೀಕು ತುಂಬ್ತೇವೆ ರೀ.
ಹ್ಮ್
ಮತ್ತು ಇವ್ರು ಕರೆಂಟ್ ಬಿಲ್ ಕೇಳಕ್ಕೆ ಹೋದ್ರೆ ಒಳಗೆ ರೀಡಿಂಗ್ ಇಲ್ಲ.
ಹ್ಮ್
ರೀಡಿಂಗ್ ಇಲ್ದ ಕರೆಂಟ್ ಬಿಲ್ ಕೊಡ್ತಾರೆ ರೀ ಇವ್ರು.
ಹ್ಮ್
ಅಂದ್ರೆ ನಾವು ಎಷ್ಟು ಯೂನಿಟ್ ನಾವು ಯೂಸ್ ಮಾಡೀವಿ ನಮಗೆ ಕನ್ಫರ್ಮ್ ಬೇಕಲ್ಲ.
ಹ್ಮ್
ಅದು ನಮ್ಮ ಕಡೆ ಹಂಗೆ ಏನ್ರಿ ಪ್ರಾಬ್ಲಮ್ ಇಲ್ಲಿ ನಾವು ಕೇಳಕ್ಕೆ ಅಲ್ಲಿ ಒಳಗೆ ಹೋದ್ರೆ ಡಿಪೋದಾಗ ಅವ್ರು ಇದು ನಮ್ಮ ಕಡೆ ಅಥಾರಿಟಿ ಇಲ್ಲ, ಚಿಕ್ಕೋಡಿ ಹೋಗ್ಬೇಕು ನೀವು, ಹಿಂಗೆ ಮಾಡ್ತಾರೆ ರೀ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ಮಳೆ ಬತ್ತಂದ್ರೆ ಹಿಂದಿನ ಸೈಡ ಬ್ಯಾಕ್ ಸೈಡ್ ಶಟ್ರ್ ಹಿಂದೆ ಎಲ್ಲ ತೆಳಗೆ ನೀರು ಒಳಗೆ ಬರ್ತಾವೆ ರೀ. ನಾವು ಹೋಗುವಾಗೆಲ್ಲ ಪ್ಲಾಸ್ಟಿಕ್ ಮುಚ್ಚಿ ಹೋಗ್ತೇವೆ ರೀ ನೈಟ್.
ಹ್ಮ್ ಹ್ಮ್
ಮಳೆ ಬಿತ್ತಂದ್ರೆ ಇಲ್ಲಿ ಮುಂದೆಲ್ಲ ಎಲ್ಲ ನೀರು ತೆಳಗೆ ಬೀಳ್ತಿರ್ತೈತೆ ರೀ.
ಹ್ಮ್
ಅದು ಕೇಳಕ್ಕೆ ಹೋದ್ರೆ ಅದು ನಮ್ಗೆ ನಮ್ಮ ತೊಳಗೆ ಅಂಡರ್ ಇಲ್ಲ ಅದ, ನಾವು ಬಾಡಿಗೆ ತಗೋರೋರು ಅಷ್ಟೇ.
ಇಲ್ಲ, ಇಲ್ಲಿ ಮುಂದೆ ನೀರು ಬಿದ್ದು ನಿಮ್ದೇನು ಸಮಸ್ಯೆ ಆಗ್ತೈತ್ರಿ?
ಸಮಸ್ಯೆ ಅಂದ್ರೆ ಸರ್, ಈ ಕಡೆ ಎಲ್ಲ ಒಳಗೆ ನೀರು ಬರ್ತೈತ್ರಿ. ಮತ್ತು ಗಾಳಿ ಹೆಚ್ಚಿತ್ತಂದ್ರೆ ಅಂಗಡಿಗೆ ಎಲ್ಲ ಒಳಗೆ ನೀರು ಬಂದು ಬಿಡ್ತೈತ್ರಿ.
ಹಾ
ಅದು ನಾವು ಎರಡು ತಾಸು ಮೂರು ತಾಸು ಒರ್ಸ್ಕೋತ ಇರ್ಬೇಕು ರೀ.
ಹ್ಮ್
ಮತ್ತು ಈ ಗಿಡದ್ಲೇ ಪರ್ಚಿ ಇದ್ದಾವ್ರಿ, ಎಷ್ಟೋ ಸಲ ಕಂಪ್ಲೇಂಟ್ ಮಾಡೇನ್ರಿ.
ಹ್ಮ್
ಇಲ್ಲಿ ಎರಡು ಮೂರು ಸಲ ಗಿರಾಕಿ ಕೆಳಗೆ ಬಿದ್ದಾವ್ರಿ.
ಹ್ಮ್
ಅದು ಕಂಪ್ಲೇಂಟ್ ನಾವು ಅಲ್ಲಿ ಹೋದ್ವು ಅಂದ್ರೆ ರೆಸ್ಪಾನ್ಸ್ ತಗೋರಂಗಿಲ್ಲ.
ಹ್ಮ್
ನಾವು ಬಾಡಿಗೆ ತಗೋರೋದು ಅಷ್ಟೇ ನಮ್ಮ ಕೆಲಸ, ನಿಮ್ಗೆ ಏನ್ರ ಪ್ರಾಬ್ಲಮ್ ಇದ್ರೆ ನೀವು ಚಿಕ್ಕೋಡಿ ಹೋಗ್ಬೇಕು, ಹಿಂಗೆ ಮಾಡ್ತಾರೆ.
ಹ್ಮ್ ಸರಿ ಸರಿ.
ನಮ್ದಂತೂ ಬಾಡಿಗೆದು ನಾವು ಒಂದು ದಿನ ನಮ್ದು ಯಾವಾಗ ತಪ್ಪಿಲ್ಲ.
ಅವ್ರು ಹೇಳಿದಕ್ಕೆ ಚಿಕ್ಕೋಡಿಗೆ ಯಾವಾಗಾರು ಹೋಗಿದ್ರಿ ನೀವು?
ಇಲ್ಲ, ಹೋಗಿಲ್ಲ ರೀ.
ಎಷ್ಟು ವರ್ಷದಿಂದ ಇಲ್ಲಿ ಅಂಗಡಿ ನಿಮ್ದು?
ನಮ್ದು ಇವಾಗ ಐದು ವರ್ಷದಿಂದ ಐತಿ.
ಏನೇನು ಸಮಸ್ಯೆ ಐತಿ ನಿಮ್ದು?
ಇಲ್ಲಿ ಲೈಟ್ ಬಿಲ್ದು ಜಾಸ್ತಿ ಆಗೈತೆ ರೀ.
ಹಾ.
ಲೈಟ್ ಸರಿಯಾಗಿ ಬರಂಗಿಲ್ಲ, ಸ್ವಲ್ಪ ಸ್ವಲ್ಪ ಲೈಟ್ ತೆಗಿತಾರೆ ರೀ.
ಹಾ. ಹಾ, ನಿಮ್ಗೇನ್ರ ಸಪ್ರೇಟ್ ಮೀಟರ್ ಕುಣ್ಸಿದಾರ?
ಸಪ್ರೇಟ್ ಅಂತ ಇಲ್ಲ ರೀ, ಎಲ್ಲ ಬೇರೆ ಬೇರೆ.
ಹಾ. ಹಾ, ಲೈಟ್ ಬಿಲ್ ಜಾಸ್ತಿ ಅಂದ್ರೆ ಯಾವ್ದ್ರ ಯಾವ ಕಾರಣಕ್ಕೆ ಬರೋದು ಜಾಸ್ತಿ?
ಏನು ಲೈಟ್ ಯೂಸ್ ಮಾಡಲಿಲ್ಲ ಅಂದ್ರೆ ಜಾಸ್ತಿ ಬರತೈತೆ ರೀ.
ಯೂಸ್ ಮಾಡ್ಲಿಲ್ಲ ಅಂದ್ರೂ ಕೂಡ?
ಹಾಂ, ಲೈಟ್ ಬಿಲ್ ಬರತೈತೆ.
ಒಂದ್ ಸ್ವಲ್ಪ ಮುಂದೆ ಬರ್ರಿ ನೀವು. ಯೂಸ್ ಮಾಡ್ಲಿಲ್ಲ ಅಂದ್ರೂ ಜಾಸ್ತಿ ಬರೋದು.
ಹಾಂ, ಲೈಟ್ ಯೂಸ್ ಮಾಡಲಿಲ್ಲ ಲೈಟ್ ಬಿಲ್ ಜಾಸ್ತಿ ಬರ್ತೈತೆ ರೀ.
ಹಾ. ಹಾ, ಆಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ ಒಳಗ?
ಸರಿಯಾಗಿ ಲೈಟ್ ಹಾಕಂಗಿಲ್ಲ ರೀ. ಹೇಳಿದೀವಿ ರೀ, ಅವ್ರೇನು ಹಂಗೆ ಅಂತಾರೆ ರೀ, ಸುಮ್ಮನೆ ಬಿಡ್ರಿ.
ರೆಸ್ಪಾನ್ಸ್ ಮಾಡಿಲ್ಲ. ಸರಿ.
ಕೆ ಬಿಗೆ ಭೇಟಿ ಹೋಗ ಅಂತಾರೆ.
ಹಾ ಹಾ, ಎಷ್ಟು ವರ್ಷ ಆಯ್ತದ ಅಂಗಡಿ ನಡ್ಸತ್ತೀರಿ?
ಈಗ ಎಂಟು ಒಂಬತ್ತು ತಿಂಗಳು ಆಯ್ತಲ್ಲ.
ಹಾ, ಏನ್ ಸಮಸ್ಯೆ ಐತೆ ನಿಮ್ದು?
ಹಾಂ, ಸಮಸ್ಯೆ ಏನಾಗ ಗಾಳಿ ಬಿಡೋದಕ್ಕೆ ಮಳೆ ತೆಗಿತಾರೆ, ಈಗ ಲೈಟ್ ತೆಗಿತಾರೆ ರೀ.
ಹಾ.
ಗಾಳಿ ಮಳೆ ಬರೋದಕ್ಕಂದ್ರೆ ಇದು ಸರ್ ಇವ್ರಿಗೆ ಕೆ ಎಸ್ ಆರ್ ಟಿ ಅವ್ರು ಇರ್ಬೇಕ್ರಿ.
ಹಾ, ಯಾರು ತೆಗಿತಾರ? ಕೆ ಬಿ ಅವ್ರು ತೆಗಿತಾರ, ಒಳಗಿನವ್ರು ತೆಗಿತಾರ್ರಿ? ನಿಮ್ದು ಕರೆಂಟ್ ಇಲ್ಲಿ ಇವ್ರಿಗೆ ಸಂಬಂಧ ಐತೇನ್ರಿ?
ಹಾಂ, ಇವ್ರು ಇವರೇ ಸಂಬಂಧ ಬರ್ತೈತೆ.
ಹೌದೇನ್ರಿ?
ಹೌದು.
ಆಮೇಲೆ ಅದ ಯಾವಾಗ ತೆಗಿತಾರ ಅವ್ರ ಟೈಮ್ ಟೈಮಿಂಗ?
ಟೈಮಿಂಗ್ ಅಂದ್ರೆ ಗಾಳಿ ಮೇಲೆ ಮಧ್ಯಾಹ್ನ ಬಂದ್ಮೇಲೆ ಮಧ್ಯಾಹ್ನ ತೆಗೆದ ಬಿಡ್ತಾರೆ ಅವ್ರು.
ಹಾ,
ಮಧ್ಯಾಹ್ನ ಇರಲಿ ಸಾಯಂಕಾಲ ಇರಲಿ.
ಅದರಿಂದ ಎಷ್ಟು ಅಡಚಣೆ ಆಗೈತೆ ನಿಮಗ?
ಅಡ್ತಿನ ಗಿರಾಕ್ ಬರೋ ಕಡಿಮೆ ಆಗೋಲ್ಲಕ್ರಿ.
ಹ್ಮ್, ಬೇರೆ ಕಡೆ ಎಲ್ಲ ಲೈಟ್ ಇರ್ತಾವ?
ಬೇರೆ ಕಡೆ ಇರ್ತಾವಲ್ಲ ಮುಂದಿನ ಒಂದು ಈ ಲೈನ್ ಪೂರ್ತಿ ಎಲ್ಲ ತೆಗೆದ ಬಿಡ್ತಾರ ಅವ್ರು.
ಹ್ಮ್ ಹ್ಮ್. ನಮಸ್ಕಾರ. ಎಷ್ಟು ವರ್ಷ ಆಯ್ತು ಇದನ್ನ ಅಂಗಡಿ ನಡ್ಸ್ಕೊಂಡು ಹೊಂಟಿದ್ರಿ?
ಈಗ ಒಂದು ಎರಡು ವರ್ಷ ಆತ್ರಿ.
ಎರಡು ವರ್ಷ ಆಯ್ತು. ಏನ್ ಸಮಸ್ಯೆ ಐತ್ರಿ ನಿಮ್ದು?
ಸಮಸ್ಯೆ ಅಂದ್ರೆ ಸರ, ನಂದು ಲೈಟ್ ಬಿಲ್ ಇದ್ರ ಪ್ರಾಬ್ಲಮ್ ಐತ್ರಿ.
ಹಾ.
ಲೈಟ್ ಬಿಲ್ ಅಂದ್ರೆ ಹೆಂಗೆ ರೀ, ಅವರು ಮೊದಲ ರೈಟಿಂಗ್ಲಿ ಕೊಡ ರೈಟಿಂಗ್ಲಿ ಕೊಡ್ತಾರೆ ರೀ.
ಹಾ.
ಅವ್ರ ಬಿಲ್ ಆಗಿಲ್ಲ ಏನು ಕೊಡಂಗಿಲ್ಲ ರೀ.
ಹಾ.
ಮತ್ತು ಸೆಕೆಂಡ್ ಹೆಂಗೆ ರೀ, ಏನು ನಾವು ಬಾಡಿಗೆ ತುಂಬಲಿಲ್ಲ, ಅದೇ ಏನು ಮಾಡ್ತಾರೆ, ಸರಳ ಹತ್ತು ಇಪ್ಪತ್ತು ಮಂದಿ ಬರ್ತಾರೆ ರೀ.
ಹಾ. ಹಾ.
ಸರಳ ಬಂದ್ ಮಾಡ್ತಾರೆ, ಹೋಗ್ಬಿಡ್ತಾರೆ.
ಹಾ.
ಯಾಕೆ ಏನೋ ನೋಟಿಸ್ ಗಿಟಿಸ್ ಏನು ಕೊಡಂಗಿಲ್ಲ ಅವ್ರು.
ನೀವು ಅವ್ರಿಗೇನ್ ಹೇಳಂಗಿಲ್ಲ?
ಅವ್ರು ರಿಕ್ವೆಸ್ಟ್ ಮಾಡ್ತಾರಲ್ಲ ಸರ್, ಒಂದು ಐದು ದಿವ್ಸ ತುಂಬ್ತಾರೆ, ಟೈಮ್ ಕೊಡ್ರಿ, ಹಿಂಗೆ ಏನಿಲ್ಲ, ನೀವು ರೊಕ್ಕ ತುಂಬ್ರಿ, ನಾವು ಓಪನ್ ಮಾಡ್ತೇವೆ.
ಹ್ಮ್.
ಏನಂದ ಇವರ K K S R T sir.
ಯಾರು ಕಟ್ ಮಾಡ್ತಾರೆ ಇದನ್ನ? K S R T C.
ಹಾಂ.
ಸರಿ, ಮತ್ತೆ ರೀ ಮತ್ತೇನು ಸಮಸ್ಯೆ ಐತಿ ನಿಮ್ದು?
ಮತ್ತು ನೋಡಿ ಸರ್, ನಂದು ಹೆಂಗಾಗಿದ್ರಿ, ಹದಿನೈದು ದಿವಸ ಅಂಗಡಿ ಬಂದ್ ಮಾಡಿದ್ರು ಅವ್ರು. ಏನೋ ತುಂಬಬೇಕಿತ್ತಲ್ಲ, ಲೈಟ್ ಬಿಲ್ಲ ಏನು ನೋಟಿಸ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ ರೀ.
ಹಾ. ಹಾ, ನಿಮ್ಗೆ ಏನಾರ ನೋಟಿಸ್ ಕೊಟ್ಟಿರೋ? ನೋಟಿಸ್ ಕೊಡ್ಲಾರ್ದ ಅಂಗಡಿ ಬಂದ್ ಮಾಡಿದ್ರು?
ಅಂಗಡಿ ಬಂದ್ ಮಾಡಿದ್ರೆ ಮತ್ತೆ ಲೈಟು ತೆಗ್ದ್ರಿ ಹದಿನೈದು ದಿವಸ.
ಹಾ.
ಮತ್ತು ಅಂತಾರೆ ಸರ್ ಅವ್ರ, ನೀವೆಲ್ಲ ತುಂಬ್ರಿ, ಅವಾಗ ನಾವು ಸ್ಟಾರ್ಟ್ ಮಾಡಿದೆ. ಎಲ್ಲ ತುಂಬಿಟ್ರಿ, ನಾ ಕ್ಲಿಯರ್ ಮಾಡಿರಿ.
ಹಾ.
ಅದು ಕ್ಲಿಯರ್ ಮಾಡಿರಿ ಭೀ ಅದು ಲೈಟ್ ಹಚ್ಚಕ್ಕೆ ಒಂದು ಎರಡು ದಿವಸ ಮಾಡ್ಯಾರ. ಮತ್ತು ಇದು ಹೆಂಗೆ ಪ್ರಾಬ್ಲಮ, ಇದೆಲ್ಲ ಮಳೆ ಸ್ಟಾರ್ಟ್ ಆದ್ರೆ ಮ್ಯಾಚ್ ತೋರಿದ್ರಿ ಈ ಸೈಡೆಲ್ಲ.
ಹಾ.
ಅದನ್ನ ರಿಕ್ವೆಸ್ಟ್ ಮಾಡಿರ, ಮೂರಾರು ಸತಿ ಹೇಳಿರಿ.
ಮಳಿ ಸೋರಿ ಯಾವಾಗ ನಿಮ್ಗೆ ಏನೇನ್ ಸಮಸ್ಯೆ, ಏನೇನ್ ನುಕ್ಸಾನ್ ಏನೇನ್?
ಎಲ್ಲ ನೀರು ಬೀಳಿದ್ರಲ್ಲ, ಇವೆಲ್ಲ ಬಜ್ಜಿ ಅಂಗಡಿ ಅದಾರಲ್ಲ, ಅದನ್ನ ಯಾರು ಒಯ್ಯಂಗಿಲ್ಲ ರೀ, ಅದ ನುಕ್ಸಾನ್ ಅದ.
ಹಾ. ಹಾ ಹಾ ಹಾ.
ಇಲ್ರಿ ಹೊರಗೆಲ್ಲ ಮಳೆ ಬೀಳಿದ್ರಿ, ಇಲ್ಲಿಂದ ಇಲ್ಲಿ ಇಡ್ತಾರೆ ಮ್ಯಾಗ, ಇಲ್ಲಿ ಇಟ್ರೆ ಮ್ಯಾಗಿನ ಹತ್ರ ಬೀಳಿದ್ರಿ ಸರ್.
ಹಾ.
ಅದು ನನ್ನ ಕಡೆ ವಿಡಿಯೋ ಐತ್ರಿ, ಬೇಕಾರೆ ನಾ ಮಾಡಿಕೊಡ್ತೇನೆ ಬಿಲ್.
ಹಾ, ಆಯ್ತು ಸರ್. ಹಾಂ, ನಿಮ್ಮ ಹೆಸರು ರೀ?
ವಿರೂಪಾಕ್ಷ ಅಂತಾರೆ.
ಹಾಂ, ಎಷ್ಟು ವರ್ಷ ಆಯ್ತು ಅಂಗಡಿ ನಡೆಸ್ಕೊಂಡು ಹೊಂಟಿದ್ರಿ?
ನಾವು ನಡ್ಸಿಲ್ಲಿ ಹದಿನಾರು ಐದು ಹದಿನಾರು ವರ್ಷ ಚಾಲೂ ಐತೆ ಸರ.
ಹಾಂ.
ಮೂರು ವರ್ಷ ಆತ್ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ.
ಹಾಂ,
ಬಂದು ತೋರಿಸ್ತೀನಿ, ಮ್ಯಾಲಿಂದ ಹೋಗಿ ಸ್ವಚ್ಛ ಮಾಡ್ತಾನಂತಾರೆ, ಆ ಟೈಮ್ ಬರೋದಿಲ್ಲ. ಮಳೆ ಇದೆಲ್ಲ ಇಲ್ಲಿ ಇಲ್ಲಿ ಸೋರ್ತೈತಲ್ಲ ಮಳೆ, ಅದಕ್ಕೆ ನಾನು ಡಿಪೋ ಮ್ಯಾನೇಜರ್ ಹೇಳಿದೆ, ಮೇಲೆ ಅದಕ್ಕೆ ವಿಡಿಯೋ ಮಾಡಿ ತೋರಿಸಿದ್ದೇನೆ ಅಲ್ಲಿ.
ಯಾವ ಕಾರಣಕ್ಕೆ ರೀ? ಹಾಂ.
ಎಲ್ಲಿ ಚಿಕ್ಕೋಡಿ ತೋರಿಸ್ತೇನೆ.
ಹ್ಞೂ.
ಅವ್ರಂತಾರೆ ಹುಬ್ಳಿಗೆ ತೋರಿಸ್ರಿ, ಹುಬ್ಳಿಗೆ ಅಂದ್ರೆ ನಾವು ಇವ್ರು ಬಾಡಿಗೆ ತೋರ್ತಾರೆ, ಇವ್ರು ಮಾಡ್ಬೇಕಲ್ಲ.
ನೀವು ಚಿಕ್ಕೋಡಿಗೆ ಹೋಗಿದ್ರಿ ಮೊದಲೇ?
ನಾವು ಚಿಕ್ಕೋಡಿ ಅವ್ರು ಇಲ್ಲಿ ಕಂಪ್ಲೇಂಟ್ ಕಂಪ್ಲೇಂಟ್ ಬಿಟ್ಟರೆ ಹೋಗಿ ವಿಡಿಯೋ ತೋರಿಸ್ತೇನೆ ಸರ್ ಅವ್ರಿಗೆ.
ಇಲ್ಲಿ ಕಂಪ್ಲೇಂಟ್ ಕೊಟ್ರಿ? ಹಾಂ.
ಡಿಪೋ ಮ್ಯಾನೇಜರ್ಗೆ ತೋರಿಸಿದ್ದೇನೆ ನಾನು ನಮ್ಮ ಮೊಬೈಲ್ ಮಾಡಿದ್ದು.
ಹಾಂ ಹಾಂ ಹಾಂ.
ಆಮೇಲೆ ಹೋಗಿ ಚಿಕ್ಕೋಡಿಗೆ ತೋರಿಸಿದ್ದೇನೆ.
ಅವ್ರೇನಂದ್ರೆ?
ಅವ್ರಂತರ ಬಾಯ್ ಹ್ಯಾಂಡ್ ಬರೆದು ಕೊಡಂತ, ಬಾಯ್ ಹ್ಯಾಂಡ್ ನಾ ಕ್ಯಾಮ್ರಾಗ ತೊಗೊಟ್ಟಂತ ಬಾಯ್ ಹ್ಯಾಂಡ್ ಅಂತಾರೆ ಏನಂತಾರೆ ಅದು ಮಾಡಿದ್ದು.
ಹಾಂ ಹಾಂ.
ನಾ ವಿಡಿಯೋ ಮಾಡಿದ್ದು ಬಾಯ್ ಹ್ಯಾಂಡ್ ಹೋದಿಲ್ಲ ರೀ ಅದು.
ಅಲ್ಲ ಅಲ್ಲ, ನೀವು ವಿಡಿಯೋ ತೋರಿಸಿದಕ್ಕೆ ನಮಗೊಂದು ಅರ್ಜಿ ಬರ್ರಿ ಅಂತೆಲ್ಲ ಅಂದಿರ್ಬೇಕು.
ಹಾಂ ಹಾಂ ಬರ್ರಿ ಅಂತಾರೆ. ಅರ್ಜಿ ಅಂದ್ರೆ ಅವ್ರು ಬಂದು ವೈಯಕ್ತಿಕ ನಾ ಇಲ್ಲಿ ಕರ್ಕೊಂಡು ತಂದು ತೋರಿಸ್ತಾನೆ ಡಿಪೋ ಮ್ಯಾನೇಜರ್.
ಹಾಂ
ಇಲ್ಲಪ್ಪ ಮಾಡ್ತೇನೆ ಸ್ವಚ್ಛ ಅಂದ್ರು. ಸ್ವಚ್ಛ ಮಾಡ ಅಂತ ಮೊನ್ನೆ ಹೋಗಿ ಮಾಡಿದ್ರಿ, ಆರು ಅಡಿದ್ದು ಈ ಕಡೆ ಸರ್ಸಿರಿ ಈ ಕಡೆ ಸರ್ಸಿರು.
ಹಾಂ
ರಾತ್ರಿ ಮಳೆ ಈ ಟೈಮ್ ನಮ್ದು ಮಾತಾತು ಅವು ನಾವು ಇಲ್ಲಿ ಇದ್ದಂಗೆ ನಾವು ಹೆಂಗಾರು ಮಾಡ್ಬೋದು.
ಹಾಂ ಹಾಂ.
ಇಲ್ಲಿ ಟೈಮ್ದಾಗ ನಾವು ಏನು ಮಾಡ್ಬೇಕು ಹೇಳಿ ಸರ್. ಅದು ಇಲ್ಲಾಂದ್ರೆ ಹತ್ತು ಸಾವಿರ ರೂಪಾಯಿ ನುಕ್ಸಾನ ಇದೆ ನಾನು ಬುಕ್.
ನುಕ್ಸಾನ್ ಆಗಿದೆ ಅಲ್ರಿ?
ಹಾಂ ಆಗಿದೆ ಆಲ್ರೆಡಿ. ಇಲ್ಲಿ ಇಲ್ಲೆಲ್ಲ ತೆಗೆದು ಬುಕ್ಸ್ ಅದು ಇದ್ರು ನಾನು.
ಯಾವುದು? ಹಾಂ.
ಆಮೇಲೆ ಹಿಂಗೆ ಕುರ್ಕುರಿ ಅದಾವ ಎಲ್ಲ ಇಟ್ಟಿರ್ತೇವೆ, ಆಮೇಲೆ ಬ್ರೆಡ್ ಬಿಸ್ಕೆಟ್ ಎಲ್ಲ ಇಟ್ಟಿದ್ರು, ಅವೆಲ್ಲ ನುಕ್ಸಾನ ಆಗಿದೆ ನಾನು.
ಹ್ಞೂ.
ನಾವೇನು ಮಾಡ್ಬೇಕು ಹೇಳ್ರಿ ನಾನು.
ಈಗ ಎಷ್ಟು ವರ್ಷ ಆಯ್ತು ಹಿಂಗೆ ಮಳೆ ನೀರು ಸೋರತೈತ್ರಿ ಇದು?
ಇದು ನಮ್ದು ನಾಲ್ಕನೇ ವರ್ಷ ನಾವು ಕಂಪ್ಲೇಂಟ್ ಕೊಡೋದು ಸರ್ ಅವ್ರಿಗೆ. ನಾಲ್ಕು ವರ್ಷ ಆಯ್ತು, ಯಾರಿಗೂ ಏನೂ ರೆಸ್ಪಾನ್ಸ್ ಇಲ್ಲ.
ನಾಲ್ಕು ವರ್ಷ ಆಯ್ತು. ಯಾವುದಕ್ಕೂ ಸಂಸ್ಥೆಲ್ಲ. ಹಾಂ
ಅಟಾಗಿ ನಾನು ಹೋಗಿ ಮೇಲೆ ಖುದ್ದಾಗಿ ಒಂದು ಎರಡು ಮೂರು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ನಾನು.
ಹಾಂ
ಅಂದ್ರೆ ಭೀ ನೀರು ಬರ್ತಾ ಇದೆ ಅದು. ಅವ್ ಕಡೆ ಏನು ಡಾಳ ಐತಲ್ಲ ಎಲ್ಲ ನಮ್ಮ ಕಡೆ ಬರ್ತಿದ್ರಿ.
ಹಾಂ.
ಬಂದು ಊರಾಗಿ ನಮ್ಮ ಕಡೆಯಿಂದಲ್ಲ ಇಲ್ಲಿ ಈ ಇದರಿಂದ ಇಲ್ಲಿ ತಳ ಬಿದ್ದು ಎಲ್ಲ ನಮ್ದೆಲ್ಲ ಅಂಗಡಿ ಎಲ್ಲ ರಾಟ್ ಆಗತ್ತಿದ್ರು.
ಹ್ಞೂ.
ಇದು ಮೂರು ಮಾಡೋದು ಮೂರು ಮಾಡಿ ಏ ಮಾಡ್ದೇವು ಅಂತಾರೆ, ಹೋಗಿ ಸ್ವಚ್ಛ ಮಾಡ್ತಾರೆ, ಬಿಟ್ಟು ಬಿಡ್ತಾರೆ ಇಷ್ಟೇ.
ಇದನ್ನು ರಿಪೇರಿ ಮಾಡಿ ಕೊಡ್ರಿ ಅಂತೆಲ್ಲ ಅಂದಾಗ ಅವ್ರೇನು ಅಂತಾರೆ?
ಮತ್ತೆ ಇದು ನಮ್ದು ಏನು ಅಭ್ಯಂತರ ಎಲ್ಲ ಬೇರೆ ಸಲ.
ಸರಿ.
ಮನೆ
ಓಕೆ. ಎಷ್ಟು ವರ್ಷ ಆಯ್ತು ಅಂಗಡಿ ನಡ್ಸೋದ್ರಿ ನೀವು?
ಎಂಟು ವರ್ಷ ಅದ.
ಹಾಂ, ಏನು ಸಮಸ್ಯೆ ಐತೆ ನಿಮ್ದು?
ಏನು ಸರ್, ಇವ ಸ ಇವ ಈ ತಿಂಗಳು ಸ್ವಲ್ಪ ಪೇಮೆಂಟ್ ಪ್ರಾಬ್ಲಮ್ ಇತ್ತು, ಈಗ ಏನೋ ಬಾಡಿಗೆ ಕಟ್ಟಿಲ್ಲ, ಹಾಗೆ ಲೈಟ್ ತೆಗೆದಾರೆ.
ಹಾಂ. ಪ್ರತಿ ವರ್ಷ ಪ್ರತಿ ತಿಂಗಳು ಯಾವ ತಿಂಗಳು ಯಾವನೇ ಎಷ್ಟನೇ ತಾರೀಕು ನೀವು ಕಟ್?
ಏಳನೇ ತಾರೀಕು ಕಟ್ಟಿದ್ವಿ, ಈಗ ಸ್ವಲ್ಪ ಪ್ರಾಬ್ಲಮ್ ಇದ್ದ ತಕ್ಷಣ ಈ ತಿಂಗಳು ಕಟ್ಟಿಲ್ಲ.
ಹಾಂ
ಆಮೇಲೆ ಈಗಾಗಲೇ ಲೈಟ್ ತೆಗೆದ್ರು.
ಹಾಂ
ಆಮೇಲೆ ಅಲ್ಲಿ ಕೇಳೋಕೆ ಹೋದೆ, ಅವ್ರಂದ್ರು ನೀವು ಬಾಡಿಗೆ ಕಟ್ಟಲ್ಲ ಅಂತ ಲೈಟ್ ತೆಗೆದಿದ್ವಿ.
ಹಾಂ
ಆಮೇಲೆ ಅಲ್ಲಿ ಹೋಗಿ ನೋಡಿದ ತಕ್ಷಣ ಇನ್ನೊಂದು ನಾಲ್ಕೈದು ಜನ ಅವರು ಬಾಡಿಗೆ ಕಟ್ಟಿಲ್ಲ, ಅವ್ರ ಲೈಟ್ ಮಾತ್ರ ಸರಿ ಸ್ಟಾರ್ಟ್ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಅವ್ರಿಗೆ ಕೇಳಿದೆ, ನೀವು ಪ್ರತಿಯೊಬ್ಬರಿಗೆ ಒಂದೇ ರೂಲ್ಸ್ ಇದೆ ಅಥವಾ ಬೇರೆ ಬೇರೆ ರೂಲ್ಸ್ ಇದೆ?
ಹಾಂ ಹಾಂ.
ಇಲ್ಲ, ಎಲ್ಲರಿಗೂ ಒಂದೇ ರೂಲ್ಸ್ ಅಂದರು. ಮತ್ತು ಅವ್ರದ್ದು ಕರೆಂಟ್ ಏನಕ್ಕೆ ತೆಗೆದ್ರು, ನಂದು ಏನಕ್ಕೆ ತೆಗೆದ್ರು ಅಂತ ಕೇಳಿದ್ರೆ ಇವ್ರ ಹತ್ರ ಯಾವುದೇ ಉತ್ತರ ಇಲ್ಲ.
ನಿಮ್ಮ ಮೇಲೆ ವೈಯಕ್ತಿಕ ಅನ್ಯಾಯ ಮಾಡ್ತಾ ಇದ್ದಾರೆ ಹಿಂಗೆ ಅನ್ಸುತ್ತೆ.
ನಾವು ವೈಯಕ್ತಿಕ ಅನ್ಯಾಯ ನನ್ನ ಜೊತೆ ಭೇದ ಭಾವ ಮಾಡ್ತಾರೆ ಹೀಗೆ ಅನಿಸಿದೆ.
ಹಾಂ
ಹಾಗೆ ಮಿಕ್ಕಿದವ್ರದ್ದು ಯಾರು ತೆಗೆದು ನಂದು ಒಬ್ಬನೇ ತೆಗೆದಿದ್ದಾರೆ.
ಹಾಂ
ಇದು ಯಾಕೆ ಅಂದ್ರೆ ಭೇದ ಭಾವ ಏನಕ್ಕೆ? ಎಲ್ಲರಿಗೂ ರೂಲ್ಸ್ ಒಂದೇ ಅಲ್ವಾ?
ಹಾಂ. ಈಗ ಏನು ಮಾಡ್ಬೇಕಂತ ನೀವು?
ಏನು ಸರ್ ಕೇಳಿದ್ರೆ ಅವತ್ತು ಉತ್ತರನೇ ಇಲ್ಲ.
ಹಾಂ. ಈಗ ಕರೆಂಟ್ ಕೊಟ್ಟಿದ್ದಾರೆ ನಿಮ್ಗೆ?
ಏ ಇನ್ನೂ ಕೊಟ್ಟಿಲ್ಲ ಸರ್.
ಹಾಂ ಹಾಂ
ಹನ್ನೆರಡು ದಿನ ಸರ್ ಕರೆಂಟ್ ತೆಗೆದುವಾಗ ಸ್ವಲ್ಪ ಪ್ರಾಬ್ಲಮ್ ಇದು ಅದು ರನ್ನಿಂಗ್ ಮಂತ್ ಇನ್ನೂ ತಿಂಗಳು ಮುಗಿದ ಸರ್, ಇನ್ನೂ ರನ್ನಿಂಗ್ ಇದೆ ತಿಂಗಳು, ಈ ತಿಂಗಳು ನೀವು ಬಾಡಿಗೆ ಕಟ್ಟಿಲ್ಲ, ಅದು ಲೈಟ್ ಕಟ್ ಮಾಡಿದ್ದಾರೆ.
ಹಾಂ. ಈಗ ಕರೆಂಟ್ ತೆಗೆದ್ರಿಂದ ನಿಮ್ದು ಏನಾಗಿದ್ರು ಲುಕ್ಸಾನ್ ಏನಾಗಿದ್ರು?
ಕರೆಂಟ್ ಸರ್ ಡೈಲಿ ಲಾಸ್ ಇದೆ, ಹನ್ನೆರಡು ದಿನ ಲಾಸ್ ಇದೆ ಸರ್ ಇವಾಗ.
ಹಾಂ. ಎಲ್ಲ ಕೆಲಸ ನಿಂತಿದ್ರಂಗ.
ಎಲ್ಲ ಕೆಲಸ ಸ್ಟಾಪ್ ಆಗಿದೆ, ಏನು ಕೆಲಸ ಇಲ್ಲ ಸರ್, ಎಲ್ಲ ಬಂದಾಗಿದೆ ಇವಾಗ.
ಹಾಂ
ಈಗ ಅದು ಬಾಡಿಗೆ ಕೊಡು ಸರ್ ನೆಕ್ಸ್ಟ್ ಮಂತು.
ಹಾಂ.
ಮತ್ತು ಇವ್ರದ್ದು ಹಾಂ ಬಾಡಿಗೆ ತಪ್ಪ ಸರ್ ಹೀಗೆ ಮಾಡೋದು ಸರ್, ಮಾಡಲಿ ಸರ್, ಅದೇನು ಪ್ರಾಬ್ಲಮ್, ಅವ್ರ ರೂಲ್ಸ್ ಇದೆ ಮಾಡಲಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ.
ಪ್ರತಿ ಸಲ ಹಿಂಗೆ ಮಾಡ್ತಾರೆ ಇವರು?
ಬಟ್ ಎಲ್ಲರಿಗೂ ಒಂದೇ ರೂಲ್ಸ್ ಮಾಡಬೇಕಲ್ಲ.
ಹಾಂ.
ಇವರು ಒಬ್ರು ಒಂದು ರೂಲ್ಸ್, ಒಬ್ರು ಒಂದು ರೂಲ್ಸ್, ಇವರಲ್ಲಿ ತಾರತಮ್ಯ ಮಾಡ್ತಾರೆ ಸರ್. ಇದು
ಈಗ ನೀವು ಬಾಡಿಗೆ ಕಟ್ಟಂಗಿಲ್ಲ ಅನ್ನೋ ಏನಾದ್ರು ಅನುಮಾನ ಐತೇನ್ರಿ ಅವ್ರಿಗೆ?
ಅದೇನು ಗೊತ್ತಿಲ್ಲ ಸರ್, ಅವ್ರಿಗೆ ಬಿಟ್ಟಿರೋದು, ಅವ್ರೇನು ಹೇಳಿ ತಿಳ್ಕೊಂಡಾರ ಅದು ನಮ್ಗೆ ಗೊತ್ತಿಲ್ಲ.
ಅಲ್ಲ, ಮತ್ತೆ ಕಟ್ ಯಾಕೆ ಮಾಡಿದ್ರು ಇಷ್ಟು ಪ್ರೆಷರ್ಲಿ ಪ್ರೆಷರ್ಲಿ ಕಟ್ ಯಾಕೆ ಮಾಡಿದ್ರು ಹಂಗ?
ಏನು ಸರ್ ಅವ್ರಿಗೆ ಕೇಳಬೇಕು, ಅವರೇ ಕ್ಲಿಯರ್, ಅದೇ ಅವ್ರಿಗೆ ಕೇಳ್ಬೇಕು ನಾವು.
ಹಾಂ.
ಭಾರತ ದೇಶ ಅಭಿವೃದ್ಧಿ ಹೊಂದುತ್ತಿರುವ ದೇಶವಾಗಿರುವುದರಿಂದ ಇದರಲ್ಲಿ ಪ್ರವಾಸೋದ್ಯಮದ ಪಾತ್ರವೂ ಹೆಚ್ಚಿದೆ. ಹಾಗಾಗಿ ಕರ್ನಾಟಕದ ನಾಲ್ಕು ಸಾರಿಗೆ ಸಂಸ್ಥೆಗಳು ತಮ್ಮ ವಿಶೇಷ ಕೊಡುಗೆಯನ್ನು ನೀಡುತ್ತಲೇ ಬಂದಿವೆ. ಅಷ್ಟೇ ಅಲ್ಲದೆ ದೇಶದಲ್ಲಿ ಉನ್ನತ ಸ್ಥಾನದಲ್ಲಿರುವಂಥ ನಮ್ಮ ಕರ್ನಾಟಕದ ಸಾರಿಗೆ ಸಂಸ್ಥೆಗಳು ಈ ರೀತಿಯ ಸಂಗತಿಗಳಿಂದ ತಮ್ಮ ಹೆಸರು ಕೆಡಿಸಿಕೊಳ್ಳಬಾರದೆಂದು ಮೇಲಾಧಿಕಾರಿಗಳು ಇತ್ತ ಗಮನ ಹರಿಸಲೇಬೇಕು. ಇನ್ನಷ್ಟು ಸುದ್ದಿಗಳೊಂದಿಗೆ ನಾವು ನಿಮ್ಮೊಂದಿಗೆ ಬರ್ತೀವಿ. ನಾನು ಚೇತನ್ ಸಂಧಿ, Shivbasava Live, Sankeshwar.